Hi hello good morning, welcome back to my channel. ನಾನು ದೀಪಿಕಾ ಗೌಡ. ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾರ ಅಂಥದ್ದು ಒಂದು ಸೂಪರಾಗಿರೋ rangoli ಜೊತೆಗೆ ನಾನು ಮೊಟ್ಟೆ ಕೋಳಿ ಸಾಂಬಾರನ್ನ ಯಾವ ರೀತಿ ಮಾಡ್ತೀನಿ ಅಂತ ಯಾರು ಕೂಡ ಸ್ಕಿಪ್ ಮಾಡಬೇಡಿ, ಲಾಸ್ಟ್ವರೆಗೂ ನೋಡಿ. ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇರೋವಂಥದ್ದು ನಾನು ಯಾವ ರೀತಿ chicken ಸಾಂಬಾರನ್ನ ಮಾಡ್ತೀನಿ ಅಂತ. ಎಲ್ಲರೂ chicken ಸಾಂಬಾರನ್ನ ಮಾಡ್ತೀವಿ, ಬಟ್ ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡೋದ ಅಂತ ಅಂದ್ಕೊಂಡಿದ್ದೀನಿ. ಇದು ಪಾರಂ ಕೋಳಿ, ಅಂದರೆ ಮೊಟ್ಟೆ ಕೋಳಿ ಅಂತಾರಲ್ಲ ಆ chicken ಇದು. ಇದನ್ನು ಯಾವ ರೀತಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ, ನೋಡೋದ ಬನ್ನಿ. ಇದು ನೋಡಿ ಮೊಟ್ಟೆ, ಚಿಕ್ಕ ಚಿಕ್ಕ ಮೊಟ್ಟೆ ಇದೆ. ನಾನಿಲ್ಲಿ ಒಂದು ಜಾರಿಗೆ ಇದನ್ನ ಒಂದು ಇಡಿಯಷ್ಟು ರಾಜಿ ಈರುಳ್ಳಿ, ನಾಟಿ ಬೆಳ್ಳುಳ್ಳಿ, ಒಂದು 3 ಗೆಂಡೆ ಅಷ್ಟು ಹಾಕೊಂಡಿದ್ದೀನಿ. 3 ಗೆಡ್ಡೆ ಅಂತ ಕರೀತಾರೆ. 3 ನಾಟಿ ಬೆಳ್ಳುಳ್ಳಿ ಮತ್ತು ಒಂದು ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಶುಂಠಿನ ತಗೊಂಡಿದ್ದೀನಿ. ಅರ್ಧ ಇಡಿಗಿಂತನೂ ಸ್ವಲ್ಪ ಕಮ್ಮಿ ಆಗೋಷ್ಟು ಕೊತ್ತಂಬರಿ ಸೊಪ್ಪನ್ನ ತಗೊಂಡಿದ್ದೀನಿ. ಒಂದು 1/4 ಟೇಬಲ್ ಸ್ಪೂನಷ್ಟು ಮೆಣಸು, ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸ್ವಲ್ಪ ನೀರನ್ನ ಸೇರಿಸಿ ಗ್ರೈಂಡ್ ಮಾಡ್ಕೊಳ್ತೀನಿ. ಇಲ್ಲಿ ನೀಟಾಗಿ ಗ್ರೈಂಡ್ ಆಗಿದೆ. ಕುಕ್ಕರ್ ಸ್ವಲ್ಪ ಬಿಸಿಯಾದ ತಕ್ಷಣ ಒಂದೆರಡು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕೊಳ್ತೀನಿ. ಅಂದರೆ ಚಿಕನಲ್ಲೂ ಕೂಡ ಆಯಿಲ್ ಬಿಟ್ಕೊಳ್ಳುತ್ತೆ, ಹಾಗಾಗಿ ಸ್ವಲ್ಪನೇ ಆಯಿಲ್ನ ಆ್ಯಡ್ ಮಾಡ್ಕೊಳ್ಬೇಕು. ಆಯಿಲ್ ಬಿಸಿಯಾದ ನಂತರ ನಾನಿಲ್ಲಿ ಚಿಕನ್ನ ಸ್ವಲ್ಪ ಅರಿಶಿನ ಹಾಕಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ, ಅದನ್ನು ಕೂಡ ನೀಟಾಗಿ ಸೇರಿಸ್ಕೊಳ್ತೀನಿ.
ಚಿಕನಲ್ಲಿ ಸ್ವಲ್ಪ ನೀರಿರುತ್ತೆ, ಅದೆಲ್ಲ ಬಿಟ್ಕೊಳ್ಬೇಕು. ಅಲ್ಲಿವರೆಗೆ ಫ್ರೈ ಮಾಡ್ಕೊಳ್ಬೇಕು. ಚಿಕನ್ನಲ್ಲಿ ನೀರ್ ಅದಾಗ ಅದೇ ಬಿಟ್ಕೊಂಡು ಸ್ವಲ್ಪ ಡ್ರೈ ಆದ ನಂತರ ನಾವೇನ್ ಮಸಾಲ ರುಬ್ಬಿಟ್ಕೊಂಡಿದೀವೋ ಅದನ್ನ ಆ್ಯಡ್ ಮಾಡ್ಬೇಕು. ಮಸಾಲ ಹಾಕಿದ ನಂತರ ನೀಟಾಗಿ ತಿರುಗಬೇಕು. ಈ ಮಸಾಲಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪೆಲ್ಲ ಹಾಕಿದ ನಂತರ ಒಂದ್ಸಲ ತಿರುವಿಟ್ಕೊಂಡು ಒಂದು ಪ್ಲೇಟ್ನ ಮುಚ್ಚುತ್ತೀನಿ. ಒಂದು 5ರಿಂದ 7 ನಿಮಿಷದವರೆಗೆ ಇದು ಈ ಮಸಾಲೆನಲ್ಲೇ ಬೇಯಬೇಕು. ಯಾಕಂದ್ರೆ ನಾವು ಈ ಮೆಣಸು ಬೆಳ್ಳುಳ್ಳಿ ಹಾಕಿರೋದೆಲ್ಲ ಆ ಚಿಕನ್ಗೆ ಟೇಸ್ಟ್ ಹಿಡಿಬೇಕು. ಅದಕ್ಕೋಸ್ಕರ ಒಂದು 5ರಿಂದ 7 ನಿಮಿಷದವರೆಗೆ ಈ ಇದ್ರಲ್ಲೇ ಬೇಯಿಸ್ತೀನಿ ನಾನು. ನಾನೊಂದು ಖಾರ ರೆಡಿ ಮಾಡ್ಕೊಳ್ತೀನಿ. ಇದು ಮನೆ ಖಾರದ ಪುಡಿ 1.5 ಟೇಬಲ್ ಸ್ಪೂನ್ ಅಷ್ಟು ಹಾಕೊಳ್ತೀನಿ. ಅಚ್ಚ ಖಾರದ ಪುಡಿ 1 ಸ್ಪೂನಷ್ಟು. ನಾವ್ ಎಷ್ಟು ಅಚ್ಚ ಖಾರದ ಪುಡಿ ಹಾಕ್ತೀವೋ ಅಷ್ಟೇ ಸಮ ಪ್ರಮಾಣದಲ್ಲಿ ಧನಿಯಾ ಪುಡಿನೂ ಆ್ಯಡ್ ಮಾಡ್ಕೊಳ್ಬೇಕು. ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಗರಂ ಮಸಾಲ ಪೌಡ್ರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀರನ್ನ ಆ್ಯಡ್ ಮಾಡಿಕೊಂಡು ಇದನ್ನು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಯಾಕಂದ್ರೆ ನೀಟಾಗಿ ಎಲ್ಲ ಕೂಡ ಮಿಕ್ಸ್ ಆಗಲಿ ನೀರ್ ಜೊತೆ ಅಂತ ಅಷ್ಟೇ. ಇಲ್ಲಾಂದ್ರೆ ಗಂಟು ಗಂಟಂಗೆ ಉಳ್ಕೊಳ್ಳುತ್ತೆ ನಾವು ಕಲ್ಸಕ್ ಹೋದ್ರೆ. ಅದಕ್ಕೋಸ್ಕರ ಏನೇನು ಹಾಕಿದ್ದೀನಿ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಇದು ಸ್ಮೆಲ್ಲು ಸೂಪರ್ ಆಗಿ ಬರ್ತಾ ಇದೆ. ಇದಕ್ಕೆ ಇವಾಗ ನಾನು ಈ ಖಾರನ ಆ್ಯಡ್ ಮಾಡ್ತೀನಿ. ಯಾವ ತರ ಗ್ರೀನ್ ಅಲ್ಲಿ ಕುದೀತಾ ಇದೆ ನೋಡಿ, ಗ್ರೀನ್ ಮಸಾಲದಲ್ಲಿ ಟೇಸ್ಟ್ ಸೂಪರ್ ಆಗಿರುತ್ತೆ ಮೇ ಬಿ. ಯಾಕಂದ್ರೆ ಆ ಸ್ಮೆಲ್ಲೇ ಅಷ್ಟು ಮಟ್ಟಕ್ಕೆ ಬರ್ತಾ ಇದೆ. ಖಾರ ಆ್ಯಡ್ ಮಾಡ್ತಾ ಇದ್ದೀನಿ. ನಾನು ಇದಕ್ಕೆ ಬಿಸಿನೀರ್ನೇ ಸೇರಿಸ್ಕೊಳ್ತೀನಿ. ಯಾಕಂದ್ರೆ chicken ಸಾಂಬಾರ್ಗೆ ಮಸಾಲೆ ಎಲ್ಲ ಹಾಕ್ತಿವಲ್ವಾ, ಬಿಸಿನೀರ್ ಹಾಕಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ಹಾಗಾಗಿ ನನ್ಗೀಗ ಎಷ್ಟು ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ತೀನಿ. ಇದು ಖಾರ ಮಸಾಲ ಅಷ್ಟೇ. ನಾನು ಇದಕ್ಕಿನ್ನೂ ಕಾಯಿ ಮಸಾಲ ಹುಯ್ತೀನಿ, ಅದಕ್ಕೋಸ್ಕರ ಇದು ನೀರಂಗೆ ಇರುತ್ತೆ. ಈಗ ಒಂದು ಸ್ವಲ್ಪ ಉಪ್ಪು ಖಾರ ಹೆಂಗಿದೆ ಅಂತ ನೋಡಿ. ಉಪ್ಪು ಬೇಕು ಅಂದರೆ ಉಪ್ಪನ್ನ ಆ್ಯಡ್ ಮಾಡ್ತೀನಿ. ಖಾರ ಎಲ್ಲ ಆಲ್ಮೋಸ್ಟ್ ಸಾಕಾಗುತ್ತೆ, ಯಾಕಂದರೆ ನಾನು ಅದಕ್ಕೆ ಹಾಕೊಂಡಿದ್ದೀನಿ. ಇದಕ್ಕೆ ಎಷ್ಟು ಬೇಕು ಖಾರ ಅಷ್ಟು ಹಾಕಿದ್ದೀನಿ. ಇದರಲ್ಲಿ ವಿಷಲ್ನ ನಾನು ಕೂಗಿಸ್ತೀನಿ. ಅಷ್ಟು ಉಪ್ಪಾದರೆ ಸಾಕು.
ಮೊಟ್ಟೆ ಇದು ಸ್ವಲ್ಪ ಜಾಸ್ತಿ ಎಲ್ಲ ಚಿಕ್ಕ ಚಿಕ್ಕದಾಗ್ಬಿಟ್ಟಿದೆ. ಇದೇನು ತೊಳ್ಳೆ ಇದು. ಈಗ ಇದರಲ್ಲಿ ಗುಂಡ್ಕಾಯಿ ಇದೆ, ನನ್ನ ಫೇವ್ರೆಟ್. ಇದಕ್ಕೆ ಹಾಕ್ತೀನಿ, ಯಾಕಂದ್ರೆ ಇದರಲ್ಲಿ ಬೇಯ್ಬೇಕದು. ಇವೆಲ್ಲ ಮಸಾಲೆ ಜೊತೆ, ಕಾಯ್ದು ಮಸಾಲ ಮಾಡ್ತೀನಲ್ಲ ಅದ್ರ ಜೊತೆ ಹಾಕ್ತೀನಿ. ಉಪ್ಪೆಲ್ಲ ಹಾಕಿದ್ದೀನಿ, ಖಾರನೂ ಸರಿ ಇದೆ, ಒಂದು ಸ್ವಲ್ಪ ಖಾರ ಇರುತ್ತೆ ಇದರಲ್ಲಿ. ಈಗ ಅರ್ಧ ಪ್ರೋಸೆಸ್ ಮುಗ್ದಿದೆ, ಇನ್ನು ಅರ್ಧ ಇದೆ. ವಿಷಲ್ ಕೂಗ್ಬೇಕು, ಮತ್ತೆ ಕಾಯಿ ಮಸಾಲ ಉಯ್ಬೇಕು, ಮತ್ತೆ ಟೇಸ್ಟ್ ಮಾಡಬೇಕು, ಅಷ್ಟಿದೆ. ಸೊ ಈಗ ವಿಷಲ್ಗೆ ಇಡಬೇಕು. ವಿಷಲ್ಗೆ ಇಡಬೇಕು ಅಂದರೆ ಇದು ಸ್ವಲ್ಪ ನಾಟಿ ಕೋಳಿ ಸಾಂಬಾರ್ ಥರನೇ, ಮೊಟ್ಟೆ ಕೋಳಿ ಆಗಿರೋದ್ರಿಂದ ಬೇಗ ಬೇಯಲ್ಲ. ಅದಕ್ಕೆ ಒಂದು ಟ್ರಿಕ್ಸ್ನ ಯೂಸ್ ಮಾಡಬೇಕಾಗುತ್ತೆ. ಆ ಟ್ರಿಕ್ಸ್ ಏನಪ್ಪಾ ಅಂತ ಅಂದರೆ ಇದು ಬೇಯೋದಕ್ಕೆ ಈ ಟ್ರಿಕ್ಸ್ನ, ಈ ಟಿಪ್ಸ್ನ ಯೂಸ್ ಮಾಡಬೇಕು. ಬೇಗ ಬೇಯಲ್ಲ ಅಲ್ವಾ, ಹಾಗಾಗಿ ಇದು ಹಾಕೋದ್ರಿಂದ ಯಾವ ಟೇಸ್ಟು ಕಮ್ಮಿ ಆಗಲ್ಲ. ಮಾಮೂಲಿ ನೀವು ಯಾವ ಥರ chicken ಸಾಂಬಾರ್ ಟೇಸ್ಟ್ ಇರುತ್ತೋ ಅದೇ ಇರುತ್ತೆ. ಇದ್ರಿಂದ chicken ಬೇಗ ಬೇಯುತ್ತೆ ಅನ್ನೋದಕ್ಕೋಸ್ಕರ ಇದನ್ನ ನಾವು ಇದಕ್ಕೆ ಆ್ಯಡ್ ಮಾಡಬೇಕೇ ಹೊರತು ಟೇಸ್ಟ್ ಏನೋ ಹಾಳಾಗಲ್ಲ. ನಿಮ್ಮ ಮೈಂಡ್ಗೆ ಏನೋ ಹಾಕೊಳ್ಬೇಡಿ, ಏನೇನೋ ಹಾಕ್ತಾರೆ chicken ಸಾಂಬಾರ್ಗೆ ಇದೆಲ್ಲ ಹಾಕ್ತಾರೆ ಅಂತ. ಇದು ಭಟ್ರು ಸೀಕ್ರೆಟು. ಮದುವೆ ಮನೆಗಳಲ್ಲೆಲ್ಲ ಮಟನ್ ಯಾವ್ಯಾವ ಥರ ಹಾಕಿರ್ತಾರೋ ಒಂದು ಬೇಗ ಬೇಯಲ್ಲ ಅನ್ನೋದಕ್ಕೋಸ್ಕರ ಇದನ್ನ ಆ್ಯಡ್ ಮಾಡ್ತಾರೆ. ನಾನು ಇದನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ತುಂಬಾ ಬೇಗ ಬೇಯುತ್ತೆ, ತುಂಬಾ ವಿಷಲ್ ಕೂಗ್ಸೋ ಅಂಥದ್ದು ಏನೂ ಇಲ್ಲ. ಇದನ್ನ ಹಾಕಿ ಒಂದು ಮೂರರಿಂದ 4 ವಿಷಲ್ ಕೂಗ್ಸಿದ್ರೆ ಸಾಕು. 1, 2 ಇಷ್ಟೇ. ಇದನ್ನ ಒಂದ್ಸಲ ತಿರುವಿ ಮುಚ್ಚಳ ಮುಚ್ಚಿದ್ದೀನಿ. ಒಂದು 3ರಿಂದ 4 ವಿಷಲ್ ಕೂಗಿಸ್ತೀನಿ. ನಾವು ಈ ಸ್ಪ್ರೈಟ್ ಹಾಕ್ಲಿಲ್ಲ ಅಂತ ಅಂದಿದ್ರೆ ತುಂಬಾ ವಿಷಲೇ ಕೂಗಿಸ್ಬೇಕಾಗಿತ್ತು. ಯಾರಿಗೆಲ್ಲ ತುಂಬಾ ವಿಷಲ್ ಕೂಗಿಸ್ಬೇಕು ಈ chicken ಮಾಡೋದಕ್ಕೆ ಅಂತ ಅನ್ಕೋತಿರೋ ಅವರೆಲ್ಲ ಈ ಟಿಪ್ಸ್ನ ಯೂಸ್ ಮಾಡಿ, ಡೆಫಿನೆಟ್ಲಿ ವರ್ಕ್ ಆಗುತ್ತೆ. ನಾನ್ ಮಾಡೋದು ಕೂಡ ಹಾಗೇನೆ. ಹಾಗಾಗಿ ನಿಮ್ಗೆ ಇರೋದನ್ನ ತೋರಿಸ್ಕೊಟ್ಟಿದ್ದೀನಿ. ಇದು ಕೂಗೋಷ್ಟ್ರಲ್ಲಿ ನಾವು ಕಾಯಿ ಮಸಾಲ ಅಂತ ಹೇಳಿದ್ನಲ್ಲ, ಅಂದ್ರೆ ಒಂದ್ ಅಂತೀವಿ ನಮ್ ಸೈಡು, ಒಂದ್ ಮಸಾಲ ಅಂತ ಹೇಳ್ತೀವಿ. ಆ ಮಸಾಲಾನ ರೆಡಿ ಮಾಡ್ಕೊಳ್ಳೋದ, ಅದಕ್ಕೆ ಏನೇನ್ ಬೇಕು ಅಂತ ತೋರಿಸ್ಕೊಡ್ತೀನಿ, ನೋಡೋದ ಬನ್ನಿ. ಅದ್ ಅಡ್ಗೆ ಆಗೋಷ್ಟ್ರಲ್ಲಿ ಇದೊಂದ್ ಸ್ವಲ್ಪ ಕುಡ್ಕೊಬಿಡೋದ ಅಂತ. ಜುಮ್ ಜುಮ್ ಅಂತೈತೆ. ಇದಕ್ಕೆ ನಾನು ಇದು ಯಾರು ಹಾಕಲ್ಲ ಅಂತ ಅನ್ಕೋತೀನಿ, ಹಾಕ್ತೀರಾ, ಕೆಲವರು ಹಾಕ್ತಾರೆ. ಈಗ ಗೋಡಂಬಿ ಹಾಕೋದೆಲ್ಲ ಟ್ರೆಂಡ್ ಆಗ್ಬಿಟ್ಟಿದೆ. ಬಟ್ ಮುಂಚೆ ಯಾರು ನಮ್ಮಮ್ಮ ಆಗ್ಲಿ ನಮ್ಮ ಅಜ್ಜಿದಿರಾಗ್ಲಿ ಯಾರು ಹಾಕ್ತಾ ಇರ್ಲಿಲ್ಲ. ಇದು ಏನಕ್ಕೋಸ್ಕರ ಹಾಕ್ತೀವಿ ಅಂದ್ರೆ ಸಾಂಬಾರು ಕಾಯಿನ ಸ್ವಲ್ಪ ಕಮ್ಮಿ ತಗೊಳುತ್ತೆ, ಸಾಂಬಾರು ಟೇಸ್ಟ್ ಬರುತ್ತೆ, ಜೊತೆಗೆ ತಿಕ್ಕಾಗಿ ಬರುತ್ತೆ ಸಾಂಬಾರು, ಕಲರು ಕೂಡ ಬರುತ್ತೆ ಗೋಡಂಬಿ ಹಾಕೋದ್ರಿಂದ. ಅದಕ್ಕೋಸ್ಕರ ನಾನು ಒಂದು 10 ಗೋಡಂಬಿನ ಹಿಂಗೆ ಬಿಸಿನೀರಲ್ಲಿ ನೆನೆಸಿಟ್ಟಿದ್ದೀನಿ. ಬಿಸಿನೀರಲ್ಲಿ ಯಾಕೆ ನೆನೆಸಿಟ್ಟಿದ್ದೀನಿ ಅಂದ್ರೆ ಸ್ಮೂತಾಗಿ ನೀಟಾಗಿ ಪೇಸ್ಟ್ ಆಗುತ್ತೆ ಮಸಾಲ ಜೊತೆ, ಅದಕ್ಕೋಸ್ಕರ ಬಿಸಿನೀರಲ್ಲಿ ನೆನೆಸಿಟ್ಟಿದ್ದೀನಿ. ಗೋಡಂಬಿನ ಹಾಕೊಳ್ತಾ ಇದ್ದೀನಿ. ಒಂದು ಕಪ್ ಆಗೋಷ್ಟು ಕಾಯಿ ತುರಿನ ತುರಿದಿಟ್ಕೊಂಡಿದ್ದೀನಿ. ಕಾಯಿ ಡಿಪೆಂಡ್ ಆಗುತ್ತೆ ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟಕ್ಕೆ ಯೂಸ್ ಮಾಡ್ಕೊಳ್ಳೋದಕ್ಕೋಸ್ಕರ. ಇನ್ನಿಷ್ಟು ಮಿಕ್ಕೊಳ್ತು. 2 ಪೀಸ್ ಚಕ್ಕೆ, 3, ಒಂದು ಚೋಟನು ಸೇರಿ 4 ಲವಂಗ. ದೊಡ್ಡದಿದ್ರೆ 3 ಹಾಕೊಳ್ಳಿ, ನಾನು ಚೋಟ ಇತ್ತಲ್ಲ ಅಂದ್ಬಿಟ್ಟು 4 ಹಾಕಿದ್ದೀನಿ. ಆ ಗಮನ ಕುಡಿಯೋದಕ್ಕೆ ಏನೋ ಒಂಥರ ಚಂದ. ಈ ಥರ ಸ್ಪೂನಲ್ಲಿ 2 ಸ್ಪೂನು ಕಡಲೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಗಸಗಸೆ ಬೇಡ, ಸ್ವಲ್ಪ ಇದರಲ್ಲಿ ಕಾಲು ಭಾಗದಷ್ಟು ಗಸಗಸೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ರುಬ್ಕೊಂಡು ಬರ್ತೀನಿ. ಮಸಾಲ ರೆಡಿ ಇದೆ. ಇದು 4ನೇದು. ಇನ್ನೊಂದು ವಿಷಲ್ ಹೊಡಿಸ್ತೀನಿ ಅಷ್ಟೇನೆ. ಇನ್ನೊಂದು ವಿಷಲ್ ಹೊಡಿಸಿ ಅದನ್ನ ಸ್ವಲ್ಪ ಕೂಲ್ ಆಗೋದಕ್ಕೆ ಬಿಡ್ತೀನಿ. ಯಾಕಂದ್ರೆ ನಾವು 4-5 ವಿಷಲ್ ಹೊಡೆದ ತಕ್ಷಣ ತೆಗಿಯೋಕ್ಕೂ ಆಗಲ್ಲ, ನೀರ್ ಬಿಟ್ಟು ತೆಗೆದ್ರು ಕೂಡ ಅದು ಟೇಸ್ಟ್ ಕೂಡ ಇರಲ್ಲ. ಜೊತೆಗೆ ಅದು ಪ್ರೋಸೆಸ್ 5ನೇ ವಿಷಲ್ ಪ್ರೋಸೆಸ್ ಅದು ಒಳಗಡೆ ಏನೇನಾಗಬೇಕು ಅದು ಆಗಿರಲ್ಲ. ಸೊ ಹಂಗಾಗಿ ಅದು 5 ವಿಷಲ್ ಫುಲ್ಲು ಅದು ವಿಷಲ್ ಎಲ್ಲ ಬಿಟ್ಟಾದ್ಮೇಲೆ ನಾನು ಅದನ್ನ ರಿಮೂವ್ ಮಾಡಿ ಈ ಮಸಾಲಾನ ಆ್ಯಡ್ ಮಾಡ್ತೀನಿ. ಸಾಂಬಾರ್ ಸ್ಮೆಲ್ ಚೆನ್ನಾಗಿ ಗಮ್ಮಂತೈತೆ. ಹೊಟ್ಟೆ ಈಗಲೇ ಹಸಿತಾ ಐತೆ ಈ ಸ್ಮೆಲ್ ನೋಡಿ ನೋಡಿ. ಅಲ್ಲ, ಸ್ಮೆಲ್ ತಗೊಂಡು ತಗೊಂಡು ತುಂಬ ಹೊಟ್ಟೆ ಹಸಿವು ಆಗ್ತಾ ಇದೆ. ಇರೋದು ನಮ್ಮ ಅಮ್ಮದಿರೆಲ್ಲ ಈ ಗೋಡಂಬಿ ಹಾಕ್ತಿರ್ಲಿಲ್ಲ, ಸ್ಪ್ರೈಟ್ ಹಾಕ್ತಾ ಇರ್ಲಿಲ್ಲ. ನಮ್ಮಮ್ಮ ಏನ್ ಮಾಡ್ತಿದ್ರು ಅಂತ ಅಂದ್ರೆ ಅಡ್ಕೆನ ಯೂಸ್ ಮಾಡ್ತಾ ಇದ್ರು. ಏನಾದ್ರೂ ತುಂಬಾ ಸ್ವಲ್ಪ ಕುರಿ ಆಗ್ಲಿ ಆಡಾಗ್ಲಿ ಬಲ್ತಿರೋ ಮಟನ್ ಆದ್ರೆ ಅಡಕೆ ಗೋಟ್ನ ಹಾಕೋರು. ಅಡಕೆ ಗೋಟ ಹಾಕಿದ್ರೆ ಬೇಗ ಬೇಯುತ್ತೆ ಅಂತ. ಇನ್ನೊಂದೇನು ಅಂತ ಅಂದ್ರೆ ಕೈಯೆಣ್ಣೆ ಬಿಡ್ತಿದ್ರು. ಕೈಯೆಣ್ಣೆನಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಟೇಸ್ಟ್ ಹೋಗ್ತಾ ಇತ್ತು, ಯಾಕಂದ್ರೆ ಅದು ತುಂಬಾ ಥಿಕ್ನೆಸ್ ಜಾಸ್ತಿ ಮತ್ತೆ ಕೈಯೆಣ್ಣೆ ಸ್ವಲ್ಪ ಒಗ್ರು ಜಾಸ್ತಿ. ಹಾಗಾಗಿ ನಾನು ಸ್ಪ್ರೈಟ್ ಹಾಕೋದನ್ನ ಯಾರೋ ಭಟ್ರು ಹೇಳ್ಕೊಟ್ಟಿದ್ದು, ಹಾಗಾಗಿ ನಾನು ಸ್ಪ್ರೈಟ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಕೋದ್ರಿಂದ ಯಾವ ಟೇಸ್ಟ್ ಕಮ್ಮಿ ಆಗಲ್ಲ, ನಾವ್ ಏನ್ ಮಸಾಲ ಹಾಕಿದೀವೋ ಅದೇ ಟೇಸ್ಟ್ ಬರುತ್ತೆ. ಸ್ವೀಟ್ ಆಗ್ಲಿ ಏನೋ ಒಂಥರ ಒಗ್ರಾಗ್ಲಿ ಏನೂ ಆಗಲ್ಲ, ಒಳ್ಳೆ ಟೇಸ್ಟ್ ಇರುತ್ತೆ. ನಾನು ಈಗ ನನ್ನ ಮಗ ಏನೋ ಮಲ್ಕೊಂಡಿದ್ದಾನೆ, ಕೆಳಗಡೆ ಇದ್ದಾನ ಮಲ್ಕೊಂಡಿದ್ದಾನ, ನಾನು ವಿಡಿಯೋ ಮಾಡ್ತಾ ಇದ್ದೆ, ಸರಿಯಾಗಿ ನೋಡಿಲ್ಲ. ಮೋಸ್ಟ್ಲಿ ಮಲ್ಕೊಂಡಿರ್ಬೇಕು, ತುಂಬಾ ಸೈಲೆಂಟ್ ಆಗಿದೆ ಈ ಏರಿಯಾ ಅಂದ್ರೆ ಮಲ್ಕೊಂಡಿರ್ತಾನೆ. ಅವ್ರ ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಸ್ನೇಹ ಸ್ನೇಹ ಅಂತ ಮೇಲ್ಗಡೆ ಮನೆ ಪಾಪನ ಕರೀತಾ ಇದ್ದಾರೆ. ಇವನು ಮಲ್ಕೊಂಡಿರ್ಬೇಕು ಮೇ ಬಿ, ಇಲ್ಲ ಅಂದ್ರೆ ನಾನು ಇದ್ದೀನಿ ಬನ್ನಿ ಆಟ ಆಡಕ್ಕೆ ಅಂತ ಅನ್ಬಿಟ್ಟಿರೋನು.
ಈಗ ವಿಷಲ್ ಎಲ್ಲ ಬಿಟ್ಟಿರಬೇಕು. ತುಂಬ ಟೈಮ್ ಆಯಿತು ನಾನು ಅದನ್ನು ವಿಷಲ್ 5 ವಿಷಲ್ ಕೂಗಿಸಿ ಬೆಂದಿರುತ್ತೆ. ಯಾಕಂದರೆ ನಾವೊಂದು ಟಿಪ್ಸ್ನ ಯೂಸ್ ಮಾಡಿದ್ದೀವಲ್ಲ, ಅದ್ರ ಸಲುವಾಗಾದ್ರೂ ಬೆಂದಿರುತ್ತೆ. ತೋರಿಸ್ತೀನಿ, ನೋಡೋದ ಬನ್ನಿ. ನನ್ನ ಮಗ ಕರೆಕ್ಟ್ ಟೈಮ್ ಗೆದ್ದವನೆ. ನಾನು ಇದನ್ನ ರಿಮೂವ್ ಮಾಡಿ ಅವನಿಗೆ ಬೆಂದಿದೆಯಾ ಇಲ್ವಾ ಅಂತ ತೋರಿಸ್ಬೇಕು. ಕರೆಕ್ಟ್ ಟೈಮ್ ಗೆದ್ದಿದ್ದಾನೆ ನೋಡಿ. ಮಲಗಿದ್ದ? ಇಲ್ಲಿ ನೋಡೋ, ಎಲ್ಲಿ ನೋಡ್ತಾ ಇದೀಯಾ?
ಎಲ್ಲಿ?
ನೀಟಾಗಿ ಬಿಟ್ಟಿದೆ ವಿಷಲು. ಬಿಂದು ಕಲರ್ಫುಲ್ ಆಗೈತೆ ಸಾಂಬಾರು. ನೀಟಾಗಿ ಬೆಂದಿದೆ, ಸುಡ್ತೈತೆ. ಇದು ನೋಡಿ, ಬೆಂದಿದ್ಯಾ ಇಲ್ವಾ ಹೇಳ್ಬೇಕು.
ಬಂದಿದೆ.
ಬೆಂದಿದ್ಯಾ? ಈಗ ಇದಕ್ಕೇನೆ ನಾನು ರೆಡಿ ಮಾಡಿ ಇಟ್ಕೊಂಡಿರುವಂಥ ಕಾಯಿ ಮಸಾಲಾನ ಹುಯ್ತಾ ಇದ್ದೀನಿ. ನನ್ಗೆ ಎಷ್ಟು ಬೇಕು ಅಷ್ಟನ್ನ ನೀರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮೊಟ್ಟೆ ಗುದಿ ಅಂತ ಹೇಳ್ತಾರೆ, ಮೊಟ್ಟೆ ಗುದಿ ಇದನ್ನೆಲ್ಲ ಇವಾಗ ಆ್ಯಡ್ ಮಾಡ್ತೀನಿ. ಸ್ವಲ್ಪ ನೀರು ಹಾಕಿದ್ವಲ್ಲ, ಹಾಗಾಗಿ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ತೀನಿ. ಅದೊಂದು ಕುದಿ ಬರಲಿ. ಮೊಟ್ಟೆ ಗುದಿ ಎಲ್ಲ ಹಾಕಿದ್ದೀವಲ್ಲ, ಅದೆಲ್ಲ ಮಸಾಲ ಜೊತೆ ಬೇಯೋಷ್ಟರಲ್ಲಿ ನಾನಿಲ್ಲಿ ಮುದ್ದೆನ ತಿರುಕೊಳ್ತಾ ಇದ್ದೀನಿ. ಮುದ್ದೆ ತುಂಬ ಸ್ಮೂತಾಗಿ ಬರಬೇಕು ಅಂತ ಅಂದರೆ, ಈಗ ನಾನಲ್ಲಿ ಮುದ್ದೆ ಕಟ್ತಾ ಇದ್ದೀನಿ ನೋಡಿ, ಎಷ್ಟು ಶೈನಿಂಗ್ ಇದೆ ಮುದ್ದೆ ಮೇಲೆ ಅಂತ ಅಂದರೆ, ಸ್ವಲ್ಪನೇ ಸ್ವಲ್ಪ ಮುದ್ದೆ ಕಟ್ಟೋ ಟೈಮಲ್ಲಿ ಒಂದೇ ಒಂದು ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡಿಕೊಂಡ್ರೆ ಆ ಮುದ್ದೆ ಘಮನೂ ಕೂಡ ಹೆಚ್ಚುತ್ತೆ, ಮತ್ತು ಬಳುಕ್ತಂಗೆ ಬರುತ್ತೆ. ಮುದ್ದೆ ತುಂಬ ಶೈನಿಂಗ್ ಆಗಿ ಬರುತ್ತೆ, ಸ್ಮೂತಾಗೂ ಕೂಡ ಇರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಇಲ್ಲಿ ಚೆನ್ನಾಗಿ ಕುದೀತಾ ಇದೆ ನೋಡಿ, ಇಷ್ಟು ತಿಕ್ಕಾಗಿದೆ, ಇಷ್ಟೇ ಇರಬೇಕು. ತುಂಬ ತುಂಬ ತೆಳ್ಳಗಿದ್ರೂ ಚೆನ್ನಾಗಿರಲ್ಲ, ತುಂಬ ಗಟ್ಟಿ ಇದ್ರೂ ಚೆನ್ನಾಗಿರಲ್ಲ. ನನ್ಗೆ ಈ ಕನ್ಸಿಸ್ಟೆನ್ಸಿನಲ್ಲಿ ಇದ್ರೇ ಚಂದ ಸಾಂಬಾರು. ಮುದ್ದೆಗಾಗಲಿ ಅನ್ನಕ್ಕಾಗಲಿ ಈ ಕನ್ಸಿಸ್ಟೆನ್ಸಿನಲ್ಲಿ ಚೆನ್ನಾಗಿರುತ್ತೆ ಟೇಸ್ಟು. ಮುಗೀತು ಈ ಸಾಂಬಾರು ಇಷ್ಟೇ. ಈಗ ಯಾವ ರೀತಿ ಇದೆ ಟೇಸ್ಟು ಅಂತ ನನ್ನ ಮಗಂಗೆ ತೋರಿಸಿ ನಿಮ್ಗೆ ಹೇಳ್ತೀನಿ. ಗ್ಯಾಸ್ ಸ್ವಿಚ್ ಆಫ್ ಮಾಡೋದು ಮುಗೀತು.
ಸಾಂಬಾರ್ ರೆಡಿ ಇದೆ. ಇನ್ನೇನಿದ್ರು ನಮ್ಮ ಎಷ್ಟು ಟೇಸ್ಟ್ ಮಾಡಿ ಯಾವ ರೀತಿ ಇದೆ ಅಂತ ಹೇಳ್ಬೇಕು. ನಮ್ಮ ಮನೇಲಿ ಏನೇ ಮಾಡಿದ್ರು ನನ್ನ ಮಗನೇ ಫಸ್ಟು ಟೇಸ್ಟ್ ಮಾಡಿ ನೋಡೋದು ಯಾವ ರೀತಿ ಇದೆ. ಈವನ್ ಉಪ್ಪು ಕೂಡ ಅಷ್ಟೇ, ಬೆಂದಿದೆಯಾ ಇಲ್ವಾ ಅನ್ನೋದನ್ನೆಲ್ಲ ಅವನೇ ಟೇಸ್ಟ್ ಮಾಡಿ ನೋಡೋದು. ಅಮ್ಮೋ ಬೇಗ ಬಾ,
ಅನ್ನ ಅನ್ನ
ಫಸ್ಟ್ ಮುದ್ದೆ ಊಟ ಮಾಡು, ಆಮೇಲೆ ಅನ್ನ ಕೊಡ್ತೀನಿ. ಹೇಗಿದೆ?
ಸೂಪರ್. ನಾನು ಊಟ ಮಾಡ್ತೀನಿ.
ಹೆಂಗಿದೆ ಟೇಸ್ಟು?
ಸೂಪರ್.
ಅಲ್ಲಿ ಹೇಳು.
ಸೂಪರ್.
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.